ಕೆಂಬರಲ ದಂಬರಲ ಶೀತ ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಡ್ಬೇಕ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಡ್ಬೇಕ್ರಿ ಅವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲು ಬಂದಿದ್ರಿ ಅವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಕೆಂಬರಲ ದಂಬರಲ ಶೀತ ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಡ್ಬೇಕ್ರಿ ಅವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಹಾಲು ಬಂದಿದ್ರಿ ಅವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಕೆಂಬರಲ ದಂಬರಲ ಶೀತ ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಟ್ಬೇಕ್ರಿ ಅವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್.
ಅಂದ್ರೆ ಇದು ಟೋಟಲ್ ನಾಲ್ಕು ಜನ ಬಂದಿದ್ರು. ನಾಲ್ಕು ಜನ, ನಾಲ್ಕೈದು ಜನ ಅಂದ್ರೆ ನಾಲ್ಕೈದು ಕತ್ತಿನ ಅದಾವ.
ಹಾಂ, ನಾಲ್ಕೈದು ಜನ ಅವರು. ಹೌದು,
ಹಾಂ, ಈಗೇನು ಜನ ಏನು ತೊಗೊಂತಾರ, ಏನು ಏನಂತಾರ ಗೊತ್ತೈತಾ ಜನರಿಗೆ?
ತೊಗೊಂತಾರೆ. ಹಾಂ,
ಏನು ಇದು ಚಲೋ ಬರ್ತಾವ?
ಹಾಂ, ಕೆಮ್ಮು, ನೆಗಡಿ, ಕಫ, ಬರಂಗಿಲ್ಲ, ಇದು ಇದು ಕೆಮ್ಮಂಗಿಲ್ಲ.
ಹ್ಞೂ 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 ಅಂದ್ರೆ ಒಟ್ಟು ಆಯುರ್ವೇದಿಕ್ ಇದೆ ನೀವು ಕತ್ತಿಗೆ ಏನಿಲ್ಲ. ನಂಬರ್ ನಂಬರ್ ಐತೇನ ಭಯ?
ದಿನ.
ದಸ್.
ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಟ್ಬೇಕ್ರಿ ಅವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲು ಬಂದಿದ್ರಿ ಅವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಹಾಲು ಬಂದಿದ್ರಿ ಅವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಕೆಂಬರಲ ದಂಬರಲ ಶೀತ ನೆಗಡಿ ಜರ ಬರ್ಲರಿ. ಕುಸ್ರವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್. ಸಣ್ಣೋರು ದೊಡ್ಡೋರು ಎಲ್ಲರೂ ಕುಟ್ಬೇಕ್ರಿ ಅವ ಹಾಲ್ರವ ಕತ್ತಿ ಹಾಲ್ರವ ಕತ್ತಿ ಹಾಲ್.
ಮೂರ್ನಾಲ್ಕು ಜನ. ಹ್ಞೂ, ಈಗ ಎಲ್ಲೆಲ್ಲಿಂದ ಎಲ್ಲಿ ಎಲ್ಲೆಲ್ಲಿ ಹೋಗಿದ್ದೆ?
ಅಲ್ಲ ನೀವು ನೀ- ನೀ-
ಈ ಕಡೆ ಬೆಳಗಾವ್, ಹುಬ್ಳಿ, ಧಾರವಾಡ.
ಹ್ಞೂ, ಅದೆಲ್ಲ ಮುಗಿಸಿದೆ.
ಹಾಂ, ಈಗ ಕಾಕ ಬಂದವು.
ಅಲ್ಲ, ಈಗ ನೀವು ನೀವು ಒಬ್ಬರೇ ಬಂದ್ರೆ ನಿಮ್ಮ ಜೊತೆಗೆ ಯಾರನ್ನು?
ನಾಲ್ಕೈದು ಮಂದಿ ಅವ್ರಿ.
ನಾಲ್ಕೈದು ಜನ ಬಂದಿರೇನ?
ಎಲ್ಲಿ ಎಲ್ಲಿ ಇರ್ತಿದ್ದೆ?
ಇಲ್ಲೇ ಊರಾಗ ಅಡ್ಡಾಡಕತ್ತಾರ.
ಅಲ್ಲ, ಅಂದ್ರೆ ಸೇರೋದು ಎಲ್ಲಾರ ಹೋಗಿ ಒಂದು ಕಡೆ ಇರೋದು.
ಇಲ್ಲೇ ಇಲ್ಲ, ಏನಾರು ಒಂದು ಜಾಗಿ ಇದ್ದು ಹಸಿ ಮಾಡುದ, ಹಸಿ ಮಾಡಿ ಒಂದ್ ನಾಲ್ಕೈದು ದಿನ ಇರುದ, ಹೋಗುದು ಇನ್ನ ಬೇರೆ ಊರುಗ.
ಹಾಂ, ಎಷ್ಟಾಗತ್ತೆ ದಿನ? ಆ, ಅದ ವ್ಯಾಪಾರ ಎಷ್ಟಾಗತ್ತೆ?
ದಿನ ವ್ಯಾಪಾರ ಮೇಲೆ ಅದ ಅದು. ಆದ್ರೆ ಒಂದು ಎರಡ್ನೂರು, ಆರ್ನೂರು, ಮುನ್ನೂರು, ನಾನ್ನೂರು.
ಏಯ್, ಆಟಾಟ ಎಲ್ಲಿ ಆಗತ್ತೆ? ಜಾಸ್ತಿ ಆಗತ್ತೆ.
ಗಿರಾಕ್ ಮೇಲೆ ಅದ. ನಾ ಯಾರು ಬೇಕಂತ ತಗೊಂತಾರೆ, ಇಲ್ಲ ಅಂದ್ರೆ ಬಿಡ್ತಾರೆ.
ಅಲ್ಲ ಅಂದ್ರೆ
ಎಲ್ಲಿಂದ ಬಂದ್ರಿ?
ಹಾಂ, ಮಹಾರಾಷ್ಟ್ರ ರೀ.
ಮಹಾರಾಷ್ಟ್ರ. ಅಲ್ಲ, ಈಗ ದಿನಕ್ಕೆ ಈ ಕತ್ತಿ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ನಿಮ್ಗೆ?
ಮಹಾರಾಷ್ಟ್ರ.
ಇವು ಲೀಟ್ರ್ ಕೊಡೋಂಗಿಲ್ಲ ರೀ, ಒಂದು ಪಾವು ಲೀಟ್ರ್ ಕೊಡ್ತೈತಿ ರೀ.
ಪಾವು ಲೀಟ್ರ್ ಕೊಡುತ್ತೆ ದಿನಕ್ಕೆ, ಒಂದು ದಿನಕ್ಕೆ.
ಪಾವು ಲೀಟ್ರ್. ಹಾಂ, ಒಂದು.
ಆ, ಈಗ ನೀವು ಇಲ್ಲಿ ಈಗ ಇವ್ರಿಗೆ ಕೊಡ್ತಿರಲ್ಲ, ಮಕ್ಕಳಿಗೆ ಆ, ಕೊಡ್ತಿರಲ್ಲ, ಎಷ್ಟು ಕೊಡ್ತೀರಿ?
ಹಾಂ,
ಎಷ್ಟು?
ಇರಿ, ಇಪ್ಪತ್ತು ಎಮ್ ಎಲ್ ರೀ.
ಇಪ್ಪತ್ತು ಎಮ್ ಎಲ್ ಕೊಡ್ತೀರಿ.
ಹಾಂ, ನೂರು ರೂಪಾಯಿ.
ಇಪ್ಪತ್ತು ಎಮ್ ಎಲ್ಗೆ ಎಷ್ಟು ತೊಗೊಂತೀರಿ ನೀವು? ನೂರು ರೂಪಾಯಿ. ಮತ್ತು ಬೇರೆ ಏನೋ ಔಷಧ ಹಾಕಿ ಕೊಟ್ರೆ?
ಔಷಧಿ ಅಂತೆ ಗೋರಂಜಿ, ಕಸ್ತೂರಿ ಇರ್ತಾವೆ, ಅವು ಹಾಕಿದ್ರೆ ದೀಡ್ನೂರು ರೂಪಾಯಿ, ಎರಡು ನೂರು ರೂಪಾಯಿ ಇರ್ತೈತಿ.
ದಿನ ಎಷ್ಟು ಒಂದು ನೀವು ಅದು ಎಷ್ಟು ಕೊಡುತ್ತಾ ಅಷ್ಟು ಲೀಟ್ರ್ ಮಾತ್ರ ಮಾರಾಟ ಮಾಡಿ ಹೋಗ್ಬಿಡೋದಾ ನೀವು?
ಹೌದು.
ಹ್ಞೂ. ನಿಮ್ಮ ಹೆಸರು?
ಗಣೇಶ್ ರೀ.
ಓಕೆ.
ದಿನೇಶ್.
ಗಣೇಶ್.
ಗಣೇಶ್.
ಗಣೇಶ್ ಗಣೇಶ್.